ನಮಸ್ಕಾರ ವೀಕ್ಷಕರೇ, ಒಂದಿಷ್ಟು ದಿನಗಳಿಂದ ಜನರು ಸೋಷಿಯಲ್ ಮೀಡಿಯಾದಲ್ಲಿ ಅನಾರೋಗ್ಯದ ಬಗ್ಗೆ ಹಂಚ್ಕೊಂಡಿದ್ದಾರೆ. ಕೆಮ್ಮು, ಜ್ವರ ಹೆಚ್ಚಾಗಿದೆ, ಇದು ಒಂದು ಹೊಸ ವೈರಸ್ಸಿನ ಅಲೆ ಇರ್ಬೋದು ಅಂತ ಡಾಕ್ಟರ್ಸ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ತಿಳಿಸಿದ್ದಾರೆ. ಮತ್ತೆ ಏನಪ್ಪಾ ಈ ವೈರಸ್, ಇದರ ರೋಗ ಲಕ್ಷಣಗಳು ಏನು, ನಮ್ಗೆ ಯಾವ ರೀತಿಲಿ ಅಫೆಕ್ಟ್ ಆಗುತ್ತೆ, ಇದರ ಬಗ್ಗೆ ಮಾಹಿತಿ ನೀಡಲು ನಮ್ ಜೊತೆ ಇದ್ದಾರೆ ಮಣಿಪಾಲ್ ಆಸ್ಪತ್ರೆಯ ಖ್ಯಾತ ಪಲ್ಮನಾಲಜಿಸ್ಟ್ ಮತ್ತು lung transplant specialist doctor Satyanarayan Mysore. Please doctor, ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ತಿಳಿಸಿ. ಏನಿದು, ಯಾಕೆ ಇಷ್ಟು ಜನರು ಗಾಬರಿ ಪಡ್ಕೊಂತಿದ್ದಾರೆ?
ಸೋಷಿಯಲ್ ಪ್ಲಾಟ್ಫಾರ್ಮ್ ಅದರ ಬಗ್ಗೆ ಮಾತಾಡೋದನ್ನ ಬಿಟ್ಟು ಅದನ್ನ ಬದಿಗಿಟ್ಟು ನಾವು ಇವತ್ತಿನ ನಿಜ ಸ್ಥಿತಿ ಪರಿಸ್ಥಿತಿ ಯಾ ಏನಿದೆ ಅದರ ಬಗ್ಗೆ ಮಾತಾಡೋಣ. ಸೆಪ್ಟೆಂಬರ್ ತಿಂಗಳಿಂದ ಹಿಡಿದು ಡಿಸೆಂಬರ್ ತನಕ ಐದಾರು ವೈರಸ್ ತಾಂಡವಾಡ್ತಾ ಇತ್ತು. ಅದರಲ್ಲಿ ಮೊದಲನೇ ಪಂಕ್ತಿಯಲ್ಲಿ Respiratory Syncytial Virus R S V ಅಂತ ಕರಿತೀವಿ. ಆ ವೈರಸ್ ಕೋವಿಡ್ ತರ ಏನ್ ಬಿಹೇವ್ ಮಾಡಲ್ಲ. ಒಂದಿನ ಜ್ವರ, ಮೂರ್ನಾಲ್ಕು ದಿನ ಚಳಿ, ಆಮೇಲಿಂದ ಒಂದು ಆರು ವಾರ ತನಕ ಕಾಫ್. ವೈರಸ್ ನಾಲ್ಕು ದಿನದಲ್ಲಿ ನಮ್ಮ ಹತ್ರ ಬಂದು ಬಾಡಿಗೆದಾರರ ತರ ನಮ್ಮ ದೇಹದಲ್ಲಿದ್ದು ಹೊಟ್ಟೋಗತ್ತೆ ತಾನಾಗ್ತಾನೆ ವಿತೌಟ್ ಟ್ರೀಟ್ಮೆಂಟ್. ಅದಾದ್ಮೇಲೆ ಅಡಿನೋ ವೈರಸ್ ಇತ್ತು, ಎಚ್ ಒನ್ ಎನ್ ಒನ್ ಇತ್ತು, ರೈನೋ ವೈರಸ್ ಅಂತ ಬಂತು. ಆಮೇಲೆ ಕೊನೆಯಲ್ಲಿ ಆ ನಮಗೆ ಕೋವಿಡ್ ಜೆ ಎನ್ ಒನ್ ತಳಿ ಬಂದಿತ್ತು. ಬಟ್ ಇವಾಗ ಕರೆಂಟ್ಲಿ ಕೋವಿಡ್ ಭಯ ಇಲ್ಲ. ನೂರಕ್ಕಿಂತ ಹೆಚ್ಚು ಕಮ್ಮಿ ಆಕ್ಟಿವ್ ಕೇಸಸ್ ಇದೆ. ಪಾಸಿಟಿವಿಟಿ ರೇಟ್, ಸಾಂಕ್ರಾಮಿಕ ತನ ಅದು ಅದು ಅಷ್ಟೊಂದು ಜಾಸ್ತಿ ಇಲ್ಲ, ಪಾಯಿಂಟ್ ಟೂ ಫೈವ್ ಇದೆ. ಸೊ ಕೋವಿಡ್ ಅಲ್ಲ ಇದು. ಇವಾಗ ನಾವು ಏನು ಆರ್ ಎಸ್ ವಿ ಸೆಪ್ಟೆಂಬರ್ ನೋಡ್ತಾ ಇದ್ವೋ ಅದರಲ್ಲಿ ಒಂದು ಆ ನಾಲ್ಕರಷ್ಟು ಹೆಚ್ಚಿನ ಅಂಶ, ಅಂಕೆ ಅಂಶ ಜಾಸ್ತಿ ಕಾಣ್ತಾ ಇದೆ. ಇದ್ರಲ್ಲಿ ಭಯ ಪಡುವಂಥದ್ದು ಯಾವುದೂ ಇಲ್ಲ. ಸೊ ಇದರಲ್ಲಿ ನಿಜಾಂಶ ಏನು ಅಂದ್ರೆ, ಒಂದು ವೈರಸ್ ಹೋದ್ಮೇಲೆ ಒಂದು ಎರಡನೇ ವೇವ್ ತರ ಬರುತ್ತೆ. ಅದು ಒಂದು ಹತ್ತಲ್ವು ಜನಕ್ಕೆ ಈ ಆರ್ ಎಸ್ ವಿ ಬರುತ್ತೆ. ಇದ್ರಲ್ಲಿ ನಾ ಹೇಳ್ದಂಗೆ ಕಾಫ್, ಕೆಮ್ಮು ಬಹಳ ದೊಡ್ಡ ಒಂದು ತೊಂದರೆಯಾಗಿ ಕಾಣುತ್ತೆ, ಹೌದು ಸಹಜವಾಗಿ. ಬಟ್ ಇದನ್ನ ಬಹಳ ಸುಲಭವಾಗಿ ನಾವು ಬಗೆಹರಿಸ್ಬೋದು. ಇದಕ್ಕೆ ಆಂಟಿಬಯೋಟಿಕ್ ಮೇಲೆ ಆಂಟಿಬಯೋಟಿಕ್ ತಗೊಳ್ಳೋ ಅಂತ ಪರಿಸ್ಥಿತಿ ಬರಬಾರ್ದು, ತಗೋಬಾರ್ದು. ಕೆಲವು ನಾವೇ ಮನೇಲಿ ಮಾಡ್ಕೊಳ್ಳುವಂತ ವಿಚಾರಗಳಿರುತ್ತೆ. ನಾವು ಇದನ್ನ ತಪ್ಪಿಸ್ಕೊಳ್ಳಕ್ಕೆ ಏನ್ ಮಾಡ್ಬೇಕು ಅಂದ್ರೆ, ನಮ್ಮ ಕೋವಿಡ್ ಅಲ್ಲಿ ನಾವು ಕಲ್ತಂತ ಪಾಠ, ಆ ಮುಖವಾಡ ಅಥವಾ ಮಾಸ್ಕ್ ಧರಿಸೋದು ವಾಲಂಟರಿ ಆಗಿರ್ಬೇಕು. ಯಾವಾಗ ನೀವು ಈಗ ಪ್ಯಾಂಡಮಿಕ್ ಆಕ್ಟ್ ನ ನಾವು ತೆಗೆದ ಮೇಲೆ ಇದನ್ನ ನಾವು ಆ, ನಿರ್ಬಂಧನೆ ಅಂತ ಮಾಡ್ಲಿಲ್ಲ.
ಸ್ವಇಚ್ಛೆಯಿಂದ ನಾವು ಪಾಲಿಸ್ತಾ ಹೋದ್ರೆ, ಈಗ ನಮ್ಗೆ ಯಾವ್ದೋ ಒಂದು ಆಸ್ತಮಾ ಇರ್ಬೋದು, ಬ್ರಾಂಕೈಟಿಸ್ ಇರ್ಬೋದು, ಲಂಗ್ ದುರ್ಬಲತೆ ಅಂತ ನಮ್ಗಿರ್ಬೋದು, ಆ ಯಾರೋ ಕೆಮ್ಮಿದ್ರೆ ಆ ನಮ್ಗೆ ಕೋಲ್ಡ್ ಆಯ್ತು, ಆತರ ನಮ್ಮ ಸ್ವಭಾವ ಇದೆ ಅಂದ್ರೆ ಸ್ವಲ್ಪ ದಿನದ ತನಕ ಮಾಸ್ಕ್ ಧರಿಸಿ. ಅದು ಯಾವಾಗ ನೀವು ಜನಸಂದಣಿಯಲ್ಲಿ ಹೋದಾಗ ಧರಿಸಿ. ಅದು ಬಿಟ್ಟು ಮನೆಗೆ ಬಂದ ತಕ್ಷಣ ಕೈಕಾಲು ತೊಳ್ಕೊಳ್ಳೋದು ಇವೆಲ್ಲ simple things. Suppose viral symptoms start ಆಯ್ತು, ಆ ಸ್ವಲ್ಪ ಬೆಚ್ಚಗಿರೋಂಥ ಪಾನೀಯಗಳು ಯಾವುದು ಕಾಫಿ ಟೀ ಇರ್ಬೋದು, ಬಿಸಿ ನೀರು ಇರ್ಬೋದು, ಈ ತರದ್ದನ್ನ ತಗೊಳ್ಳೋದು, ಅಥವಾ ಸೂಪ್ ಈ ತರ ಅದಕ್ಕೆ ಆ ಮೆಣಸು ಹಾಕಿ ತಗೊಳ್ಳೋದು, ಇವೆಲ್ಲ ಸಿಂಪಲ್ ಥಿಂಗ್ಸ್ ನಾವು ಮನೇಲೆ ಮಾಡ್ಕೋಬಹುದು. ಆ ಫ್ಯಾಮಿಲಿ ಫಿಸಿಷಿಯನ್ ನಾವು ನೋಡಿ ಅಥವಾ ಸ್ಪೆಷಲಿಸ್ಟ್ ನೋಡ್ಬೇಕು ಅಂದ್ರೆ ನೋಡಿ. ಬಟ್ ಹೆದರಿಕೆಗೆ ಯಾವುದೇ ತರದ್ದು ಆಧಾರ ಇಲ್ಲ. ಯಾರೋ ಒಬ್ರಿಗಾಯ್ತು ಅಂದ್ರೆ ಇದು ಎಲ್ರಿಗೂ ಆಗ್ತಾ ಇದೆ ಅಂತಲ್ಲ. ಇಲ್ಲಿ ನಾನೀಗ ಹಾಸ್ಪಿಟಲಲ್ಲೇ ಕೂತಿದ್ದೀನಿ. ಆ ಸೆಪ್ಟೆಂಬರ್ ಅಲ್ಲಿ ಇದ್ದಂತ ಪರಿಸ್ಥಿತಿ ಇವಾಗ ಇಲ್ಲ.
ಡಾಕ್ಟರ್, ಇದ್ರ ರೋಗ ಲಕ್ಷಣಗಳ ಬಗ್ಗೆ ಇನ್ನೊಂದ್ ಸ್ವಲ್ಪ ಹೇಳೋದಾದ್ರೆ, ಈ ಆರ್ ಎಸ್ ವಿ ಬಗ್ಗೆ ಇನ್ನೂ ನೀವು ಮಾಹಿತಿ ಕೊಡೋದಾದ್ರೆ ವಿವರವಾಗಿ.
ಸೊ ಒಂದು ದಿನದ ಜ್ವರ, ಅದು ಜ್ವರ ಅಷ್ಟು ವಿಕೋಪಕ್ಕೆ ಹೋಗಲ್ಲ, ಏನೋ ಒಂಥರ ಮೈ ಬೆಚ್ಚಗಾಗೋದು ಆ ತರ ಅನ್ಸತ್ತೆ. ಎರಡನೇ ದಿನದಿಂದ ಜ್ವರ ಇರಲ್ಲ, ನೆಗಡಿ ಕೆಮ್ಮು ಆ ತರ ಸ್ಟಾರ್ಟ್ ಆಗತ್ತೆ. ಬಟ್ ಮೇನ್ ಥಿಂಗ್ ಅಂದ್ರೆ ಕೆಮ್ಮು ಆರು ವಾರದ ತನಕ ಹೋಗುತ್ತೆ. ವೈರಸ್ಸೇ ನಮ್ಮನ್ನ ನಮ್ಮ ದೇಹನ ಬಾಡಿಗೆ ಕೊಟ್ಟು ಬಂದವ್ರ ತರ ಬಂದು ನಾಲ್ಕು ದಿನದಲ್ಲಿ ಹೊಟ್ಟೋಗತ್ತೆ. ಬಟ್ ಅದು ಹೋದ್ಮೇಲೆ ಇರುತ್ತಾ ಅಂತ ಏನಂತ ನಾವು ಕನ್ನಡದಲ್ಲಿ ಹೇಳ್ತೀವಿ, ಇನ್ಫ್ಲಮೇಷನ್, ಅದು ಡ್ರ್ಯಾಗ್ ಆನ್ ಆಗತ್ತೆ. ಅದು ಎಳೆದು ಆರು ವಾರದ ತನಕ ಕಾಫ್ ಇರುತ್ತೆ. ಅದನ್ನ ಇವಾಗ ನಾವು ಟೆಸ್ಟು ಮಾಡ್ತಾ ಇಲ್ಲ, ಸುಮ್ಮನೆ ಜನಕ್ಕೆ ಖರ್ಚು ತಗಲತ್ತೆ. ಆರ್ ಎಸ್ ವಿ ಇದೆಯಾ ಅಂತ ಸ್ವಾಬ್ ಮಾಡಿ ನೋಡೋದು ಅದೂ ಏನು ಅಡ್ವೈಸಬಲ್ ಅಲ್ಲ.
ಡಾಕ್ಟರ್, ಇದು ತುಂಬಾ ಹರಡತ್ತ ಈ ಕಾಯಿಲೆ, ನಾವೇ ಮುನ್ನೆಚ್ಚರಿಕೆ ವಹಿಸ್ಬೇಕು ಜನರಾಗಿ ಪ್ರಿವೆಂಟಿವ್ ಮೆಜರ್ ಆಗಂದ್ರೆ?
ಆ ಭರದ್ವಾಜ್ ಅವರೇ, ಆರ್ ಎಸ್ ವಿ ನಾವೆಲ್ಲ ಶಾಲೆ ಕಾಲೇಜಿಗೆ ಹೋಗ್ಬೇಕಾದ್ರೆ ನಮ್ಗೆಲ್ರಿಗೂ ಬಂದೋಗಿರುತ್ತೆ. ಇದೇನು ಹೊಸ ಡಿಸ್ಕವರಿ ಅಲ್ಲ. ಮಕ್ಕಳಲ್ಲಿ ತುಂಬಾ ಬೇಗ ರಿಕವರಿ ಆಗೋಗ್ತಾರೆ, ಅವ್ರಿಗೆ ರೋಗ ಲಕ್ಷಣಗಳು ಅಷ್ಟಿರಲ್ಲ. ಮೋಸ್ಟ್ಲಿ ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಆರ್ ಎಸ್ ವಿ ಬಂದಿದ್ದು ನಮಗ್ ಗೊತ್ತಾಗಿರಲ್ಲ, ಅದಕ್ಕೆ ಹೆಸರು ನಾವು ನಾಮಕರಣ ಮಾಡಿರಲ್ಲ. ವೈರಸ್ ಸುಮ್ನೆ ಕೆಮ್ಮು ನೆಗಡಿ ಅನ್ಕೊಂಡು ಸ್ಕೂಲ್ಗೆ ಹೋಗ್ತೀವಿ, ಕರ್ಚೀಫಲ್ಲಿ ಒರೆಸ್ಕೋತೀವಿ, ಕೆಲವು ಟೈಮ್ ಶರ್ಟ್ಗೆ ಒರೆಸ್ಕೊಂಡು ಹೋಗಿರ್ತೀವಿ, ಇದು ಸರ್ವೇ ಸಾಮಾನ್ಯ. ಬಟ್ ಇವಾಗ ಅಮೆರಿಕಾಲಿ ಇದಕ್ಕೆ ಲಸಿಕೆ ಎಲ್ಲ ತಂದಿದ್ದಾರೆ ದೊಡ್ಡ ಪ್ರಮಾಣದಲ್ಲಿ. ಯಾಕೆಂದ್ರೆ ಪ್ರೊಡಕ್ಟಿವಿಟಿ ಡಿಸ್ರಪ್ಟ್ ಮಾಡುತ್ತೆ ಅನ್ನೋ ಉದ್ದೇಶದಿಂದ ಹೊರತು ಬೇರೆ ಕಾರಣಗಳಿಂದ ಅಲ್ಲ. ಸೊ ಇದರ ಬಗ್ಗೆ ನಾನು ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ಇದೇ ಲಾಸ್ಟ್ ಸೆಪ್ಟೆಂಬರ್ ಅಲ್ಲಿ ಸ್ವಲ್ಪ ಜಾಸ್ತಿನೇ ಒಂದು ಪ್ರಬಲ ಬೀರಿತ್ತು, ಅಂಡ್ ಬಹಳಷ್ಟು ಬೇಗ ಹರಡುವಂತ ವೈರಸ್ ಇದು.
ಸೊ ಇವಾಗ ನಾವು ಕೋವಿಡ್ ರೀತಿಯಲ್ಲಿ ಮಾಸ್ಕ್ ಧರಿಸೋದು ಇಂಪಾರ್ಟೆಂಟಾ, ಬೇಕಾ? ಮಾಡಿದ್ರೆ ಏನು ಬೆನಿಫಿಟ್ ಉಂಟಾಗುತ್ತೆ?
ಎಲ್ಲರೂ ಧರಿಸುವಂಥದ್ದು ಬೇಕಾಗಿಲ್ಲ. ಈಗ ಯಾವ್ದೋ ಬಸ್ ಸ್ಟ್ಯಾಂಡ್ಗೆ ಹೋಗ್ತೀನಿ, ರೈಲ್ವೆ ಪ್ಲಾಟ್ಫಾರ್ಮ್ಗೆ ಹೋಗ್ತೀನಿ, ಅಥವಾ ತುಂಬಾ ಜನಸಂದಣಿ ಇರೋದು ಜಾಗಕ್ಕೆ ಹೋಗ್ತೀನಿ, ಆವಾಗ ಮಾಸ್ಕ್ ಹಾಕೊಂಡು ಹೋಗೋದ್ರಲ್ಲಿ ಜಾಣ್ತನ ಇದೆ. ಆ ನಾನು ಇವಾಗ ಮನೆಯಿಂದ ಆಫೀಸ್ಗೆ ಹೋಗ್ತೀನಿ, ಆಫೀಸಲ್ಲಿ ಯಾರು ನನ್ನ ಅಕ್ಕ ಪಕ್ಕ ಕೆಮ್ತಾ ಇಲ್ಲ ಅಂದ್ರೆ ಆವಾಗ ಆ ತರ ಮಾಸ್ಕ್ ಹಾಕೊಳ್ಳೋದ್ರಲ್ಲಿ ಏನು ಇದಿಲ್ಲ. ಸೊ ಇದು ಕಡ್ಡಾಯ ಅಲ್ಲ, ನಿರ್ಬಂಧನೆ ಅಲ್ಲ,
ಬೇರೆ ಉಸಿರಾಟ ಕಾಯಿಲೆಗೂ ಇದಕ್ಕೂ ಏನ್ ವ್ಯತ್ಯಾಸ ಅಂತ? ತುಂಬಾ ವ್ಯತ್ಯಾಸ
ಅಂತ ವ್ಯತ್ಯಾಸ ಇರಲ್ಲ. ನಾವು ಸ್ವಾಬ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳೋ ತನಕ ಇದು ಬೇರೆ ಅಡಿನೋ ವೈರಸ್ ಆಗಿರ್ಬೋದು, ಎಚ್ ಒನ್ ಎನ್ ಒನ್ ಆಗಿರ್ಬೋದು, ಆ ತರ ಇರ್ಬೋದು. ನಾವೇನ್ ಮಾಡ್ತೀವಿ, ಯಾವಾಗ ಆ, ಬಹಳ ಸುಸ್ತು, ಬಹಳ ಸಂಕಟ, ಆ, ಮೈ ಕೈ ತುಂಬಾ ನೋವ್ತಾ ಇದೆ, ಆ ತರ ಟೈಮಲ್ಲಿ ಮಾತ್ರ ಸ್ವಾಬ್ ಮಾಡ್ತೀವಿ. ಫ್ಲೂ ಪ್ಯಾನಲ್ ಅಂತ, ಅದ್ರಲ್ಲಿ ಆರ್ ಎಸ್ ವಿ ಗೊತ್ತಾಗತ್ತೆ, ಎಚ್ ಒನ್ ಎನ್ ಒನ್ ಇದ್ರೆ ಅದು ಗೊತ್ತಾಗತ್ತೆ. ಸೊ ಆ ರೀತಿಯಿಂದ ಗೊತ್ತಾಗೋದು ಅಷ್ಟೇ ಹೊರತು ಯಾರನ್ನೋ ನೋಡಿ ಅವ್ರ ಸ್ಟೆಥೋಸ್ಕೋಪ್ ಹಾಕಿ ಆ ತಕ್ಷಣ ಆರ್ ಎಸ್ ವಿ ಅಂತ ಹೇಳಲಿಕ್ಕೆ ಬರಲ್ಲ.
ಇದಕ್ಕೆ ಕೋವಿಡ್ಗೂ ಇದಕ್ಕೂ ತುಂಬಾ ಏನು ವ್ಯತ್ಯಾಸ ಇದ್ರೂ ಕೂಡ ನಾವೇನು ತುಂಬಾ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ನೀವು ಹೇಳಿದೀರಾ
ಇಲ್ಲ. ಕೋವಿಡ್ ಕೋವಿಡ್ ಸರ್ವೇಲೆನ್ಸ್ ಅಲ್ಲಿ ಇದೆ. ಪ್ರತಿದಿನ ಟೆಕ್ನಿಕಲ್ ಕಮಿಟಿಗೆ ಅಂಕೆ ಅಂಶಗಳು ಬರ್ತಾ ಇದೆ. ಬರೀ ಪೇಷಂಟ್ ಪಾಸಿಟಿವಿಟಿ ಅಲ್ಲ, ಸೀವೇಜ್ ಅನಾಲಿಸಿಸ್ ನಡೀತಾ ಇದೆ, ಆಕ್ಟಿವ್ ಟೆಸ್ಟಿಂಗ್ ನಡೀತಾ ಇದೆ, cases less than active case less than hundred ಆಗಿದೆ. ಕೋವಿಡ್ ನಾನು ನೋಡೇ ಇಲ್ಲ ಈಗ ಒಂದು ಆರು ವಾರದಿಂದ. ಆದ್ರಿಂದ ಕೋವಿಡ್ ಇಲ್ಲಿ ನಾವು ಇದನ್ನ ಚರ್ಚೆಗೆ ತರೋದು ಅಂತ ಸಮಂಜಸವಾಗಿ ನನಗ್ ಕಾಣ್ತಾ ಇಲ್ಲ. ಕೋವಿಡ್ ಅಲ್ಲ ಇದು.
ಸರ್, ಡಾಕ್ಟ್ರೆ, ಅಂತಿಮವಾಗಿ ಆ ನಾವೇನೇನು ಎಲ್ರು ಏನೇನ್ ಮುನ್ನೆಚ್ಚರಿಕೆ ತಗೋಬೇಕು? Are there any type of patients ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಕೇರ್ಫುಲ್ ಆಗಿರ್ಬೇಕಾಗಿರೋದು, ಆ ತರ ಏನಾದ್ರು ನೆಸೆಸಿಟಿ ಇದೆಯಾ?
ಹೌದು, ಯಾರಿಗೆ ಆ ಮಧುಮೇಹ ಇದೆ, ಅನ್ಕಂಟ್ರೋಲ್ಡ್ ಮಧುಮೇಹ ಆರ್ ಡಯಾಬಿಟಿಸ್ ಇದೆ, asthma or asthma, bronchitis, C O P D, ಮತ್ತೆ ಟ್ರಾನ್ಸ್ಪ್ಲಾಂಟ್ ಆಗಿರೋರು, ಐವತ್ತಕ್ಕಿಂತ ವಯಸ್ಸು ಹೆಚ್ಚಾದವರು, ಯಾವುದೇ ತರದ ಟ್ರಾನ್ಸ್ಪ್ಲಾಂಟ್ ಆಗಿರ್ಬೋದು, ಈ ತರದವರೆಲ್ಲ ಸ್ವಲ್ಪ ಕೇರ್ಫುಲ್ ಆಗಿರೋದು ಒಂದು. ಎರಡನೇದು, ನಮ್ಮ ಮನೆಯಲ್ಲಿ ಹಿರಿಯರಿದ್ರೆ ನಾವು ಹೊರಗಡೆಯಿಂದ ಹೋದಾಗ ಕೈಕಾಲು ಮುಖ ಎಲ್ಲ ತೊಳೆದು ಆ ನಮಗ ರೋಗ ಚಿಹ್ನೆ ಇಲ್ದಿದ್ದಾಗ್ಲೇ ಅವ್ರ ಹತ್ರ ಹೋಗೋದು ಸೂಕ್ತ. ಇಷ್ಟು ಬಿಟ್ಟು ಬೇರೆ ಏನು ವರಿ ಮಾಡೋದು ಬೇಕಾಗಿಲ್ಲ. ಫ್ಲೂ ಲಸಿಕೆ ನೀವು ತಗೊಂಡಿಲ್ಲ ಅಂತಂದ್ರೆ, ಜನರಲಿ ನಾವು ಹೇಳೋದು ಫ್ಲೂ ಲಸಿಕೆನ ನೀವು ಆಗಸ್ಟ್ ಅಕ್ಟೋಬರ್ ಮೇಲೆ ತಗೊಳ್ಳಿ, ಸೆಪ್ಟೆಂಬರ್ ಮೇಲೆ ತಗೊಳ್ಳಿ ಅಂತ ಹೇಳ್ತೀವಿ. ಬಟ್ ಇಲ್ಲಿವರೆಗೂ ತಗೊಂಡಿಲ್ಲ, ಈ ಸತಿ ಮಿಸ್ ಆಗಿದೆ ಅಂದ್ರೆ ಇವಾಗ್ಲೂ ತಗೊಳ್ಳಿ. ಬಟ್ ಹೆದರಿಕೆ ಬೇಡ. ಆ ರೂಮರ್ ಸ್ಪ್ರೆಡ್ ಮಾಡುವಂತ ಪರಿಸ್ಥಿತಿ ಇಲ್ಲ, ಮಾಡೋದು ಬೇಡ.
ಓಕೆ ಡಾಕ್ಟರ್, ಈ ಯಾವುದೇ ಈ ರೋಗ ಲಕ್ಷಣಗಳು ಕಾಣಿಸ್ಕೊಂಡ್ರೆ ಯಾವ ಪಾಯಿಂಟ್ ಅಲ್ಲಿ ನಾವು ಡಾಕ್ಟರ್ಗೆ ಹೋಗ್ಬೇಕು ಅಂತ ನಿರ್ಧಾರ ಮಾಡ್ಬೇಕು? ಆ ಒಂದಿಷ್ಟು ದಿವಸ ಕಾದಿ ನೋಡ್ಬೇಕಾ ಏನು? ಅದ್ರ ಬಗ್ಗೆ ಹೇಳೋದಾದ್ರೆ.
ಸೊ ನಿಮಗೆ ಅಂಡರ್ಲೈಯಿಂಗ್ ಮೆಡಿಕಲ್ ಪ್ರಾಬ್ಲಮ್ಸ್ ಅನ್ನೋದು ಯಾವುದು ಇಲ್ಲ ಅಂದ್ರೆ ಖಂಡಿತವಾಗಿ ಎರಡು ದಿನ ಕಾದ್ ನೋಡ್ಬೋದು. ಮನೆಯಲ್ಲಿ ಹೋಮ್ ರೆಮಿಡಿ ಅಂತ ಏನ್ ತಗೋತೀವಿ, ಕಷಾಯ ಇರ್ಬೋದು, ಇವೆಲ್ಲ ಮಾಡಿ ನೋಡೋದು ಒಳ್ಳೇದು. ಬಟ್ ನಾ ಹೇಳ್ದಂಗೆ ತೀವ್ರವಾಗಿ ಜ್ವರ, ಆ, ಬಹಳ ಬೇಗ ಜ್ವರಗಳು ಬರ್ತಾ ಇದೆ, ದಿನದಲ್ಲಿ ಮೂರ್ನಾಲ್ಕು ಸತಿ ಬರ್ತಾ ಇದೆ, ಆ ವಾಂತಿ ಆಗ್ತಾ ಇದೆ, ಆ ಒಂದು ಲೋಟ ನೀರು ಒಳಗಡೆ ದಕ್ತಾ ಇಲ್ಲ, ಆ ಸುಸ್ತು ಜಾಸ್ತಿ ಇದೆ, ಆ ತರ ಪರಿಸ್ಥಿತಿ ಇದ್ರೆ, ಮೈ ಕೈ ನೋವು ತುಂಬಾ ಇದೆ ಅಂದ್ರೆ ತಕ್ಷಣಕ್ಕೆ ನೀವು ಫ್ಯಾಮಿಲಿ ಡಾಕ್ಟರ್ ಅಥವಾ ಲಂಗ್ ಸ್ಪೆಷಲಿಸ್ಟ್ ಯಾರಾದ್ರೂ ನೋಡೋ ಅಂಥದ್ದು ಅಡ್ವೈಸಬಲ್.
ಓಕೆ, ಇಷ್ಟಿದಿಷ್ಟೇ ವೀಕ್ಷಕರೇ. ತುಂಬಾ thanks ಡಾಕ್ಟ್ರೇ ನಮಗೆ ಮಾಹಿತಿ ನೀಡಿದ್ದಕ್ಕೆ.
Thank you Bharadwaj ಅವರು, ಧನ್ಯವಾದಗಳು.
ಆ ನಿಮ್ಗೆಲ್ಲ ವೀಕ್ಷಕರಿಗೆ ಇದು ತುಂಬಾ ಬೆನಿಫಿಟ್ ಆಗಿದೆ ಅಂತ ಭಾವಿಸ್ತೀನಿ. ಇನ್ನು ಮುನ್ನೆಚ್ಚರಿಕೆ ವಹಿಸ್ತೀರಾ ಅಂತ ಅನ್ಕೊಂಡಿದೀನಿ. ಆ ನಾನು ಸುದತ್ ಭಾರದ್ವಾಜ್. ಇನ್ನಷ್ಟು ಡೈಲಿ ಅಪ್ಡೇಟ್ಸ್ಗಾಗಿ ನೋಡಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.